Hello, hi, welcome back to Pavithragirish vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಯುಧ ಪೂಜೆ ಮತ್ತು ವಿಜಯದಶಮಿ ಹಬ್ಬದ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಆಯುಧ ಪೂಜೆಗೆ ಮತ್ತು ವಿಜಯದಶಮಿ ಹಬ್ಬಕ್ಕೆ ದೇವ್ರನ್ನ 9 ದಿವಸ ಪಟ್ಟು ಕೂರಿಸ್ತೀವಿ ಅಂತ ಹೇಳಿದ್ನಲ್ಲ, ಸೊ ಊರಲ್ಲಿ 9 ದಿವಸ ನಾವು ನಾನ್ ವೆಜ್ ಎಲ್ಲ ಏನೂ ಮಾಡಿರಲ್ಲ. ಆಯುಧ ಪೂಜೆ ದಿವಸ ಪಟ್ಟದಿಂದ ಇಳಿಸಿ ದೇವ್ರನ್ನ ಮೆರವಣಿಗೆ ಎಲ್ಲ ಆದಮೇಲೆ ಸಂಜೆ ಪೂಜೆ ಇರುತ್ತಲ್ಲ, ಪೂಜೆ ಎಲ್ಲ ಮುಗಿಸಿದ್ಮೇಲೆ ನೆಕ್ಸ್ಟ್ ಡೇ ನಾವು ನಾನ್ ವೆಜ್ ಮಾಡ್ತೀವಿ. ಮನೆಗೆ ರಿಲೇಟಿವ್ಸ್ ಕೂಡ ಬಂದಿದ್ರು ಅಂತ ಹೇಳಿದ್ನಲ್ಲ, ಸೊ ಎಲ್ಲರಿಗೂ ನಾನ್ ವೆಜ್ ಮಾಡಿದ್ವಿ ಆವತ್ತಿನ ದಿವಸ. ಯಾವ ಥರ ಎಲ್ಲ ನಾನ್ ವೆಜ್ ಮಾಡಿದ್ವಿ ಅನ್ನೋದು ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನನ್ನ ತಮ್ಮ, ನನ್ನ ಕಸಿನ್ಸ್ ಎಲ್ಲರೂ ಇದ್ದಿದ್ದರಿಂದ ಈ ಸಲ ನಾವೇ ಎಲ್ಲನೂ ಅಡುಗೆ ಎಲ್ಲ ಮಾಡ್ತೀವಿ, ನಾನ್ ವೆಜ್ ಎಲ್ಲನೂ. ನೀವು ಬಟ್ಟೆ ಎಲ್ಲ ವಾಶ್ ಮಾಡೋದಿದ್ರೆ ನೀವು ವಾಶ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಅದಕ್ಕೇನೆ ಅವರೇ ಅಡುಗೆ ಮಾಡಲಿ ಅಂತ ನಾವು ಅವ್ರಿಗೆ ಜಸ್ಟ್ ಏನೇನು ಬೇಕಿತ್ತು ಐಟಮ್ಸ್ ಎಲ್ಲನೂ ಸಪ್ಲೈ ಮಾಡೋದು ಆಗಿತ್ತು. ಅವರೇ ಎಲ್ಲನೂ ಕೂಡ ಪ್ರಿಪೇರ್ ಮಾಡಿದರು. ಈ ಥರ ಎಲ್ಲರ ಜೊತೆಯಲ್ಲಿ ಸೇರಿದಾಗ ಎಲ್ಲ ಒಂದೊಂದು ಕೆಲಸ ಮಾಡ್ತಾಯಿದ್ರೆ ಕೆಲಸಗಳು ಎಷ್ಟು ಬೇಗ ಆಗುತ್ತೆ ಅಂತ ಅಂದರೆ, ನಾವೇ ಮಾಡಿದ್ದಿದ್ರೆ ಇದು ಮಾಡೋದಕ್ಕೆ ಮಿನಿಮಮ್ ಅಂದರೂ ಒಂದು 3 ಅವರ್ಸ್ ಬೇಕಾಗಿತ್ತು. ಸೊ ಎಲ್ಲರೂ ಒಂದೊಂದು ಐಟಮ್ ಮಾಡೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ರಿಂದ ಎಲ್ಲರೂ ಮಾಡಿದ್ರಿಂದ ಒಂದು ಟೂ ಅವರ್ಸಲ್ಲೆಲ್ಲನೂ ಅಡುಗೆ ಎಲ್ಲ ಮಾಡಿದ್ದಾಗಿತ್ತು.
ನನ್ನ ಮಾಡಬೇಡ, ನನ್ನ ಮಾಡಬೇಡ, ನನ್ನ ಮಾಡಬೇಡ.
ಇದೇ ನಿಮ್ಮ ಮನೆ.
ಅರ್ಶಿನ ಪುಡಿ ತಂದ್ಬಿಡು ಪುಡಿ.
ಇಲ್ಲೇ ಐತ್ ನೋಡ್ರಿ ಎಲ್ಲ.
ಇಲ್ಲದ ಇಲ್ಲದ ಎಲ್ಲ ಇಲ್ಲೇ ಇಲ್ಲ.
ತಗೊಳ್ರಪ್ಪ ಮಿರ್ಚಿ. ಹಿಂಗ್ ಓಡಾಡ್ಸ್ಕೊಂಡ್ ತಿನ್ಸಲ್ಲ, ಇನ್ನ ಹಿಂಗ್ ಕುಂಡ್ರಸ್ಕೊಂಡು.
ಹಿಂಗೆ ತಿನ್ನಲ್ಲ, ಮಲಗಿಸ್ಕೊಂಡು ತಿನ್ನಲ್ಲ.
ಎಲ್ಲೈತೆ?
ಅಲ್ಲ, ಇಲ್ಲ, ಒಳಗಡೆ ಯಾರು ಬಿಡಲ್ಲ.
ಅಮ್ಮ, ಸ್ವಿಚ್ ಇಲ್ಲಿ ಒಳಗಡೆ ಐತೆ.
ನನ್ನ ಕಸಿನ್ ಸಿಸ್ಟರ್ ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ನಾವು ಮಟನ್ ಸಾಂಬಾರು ಮಾಡ್ತೀವಿ ಅಂತ ಅವರಿಬ್ಬರು ಮಟನ್ ಸಾಂಬಾರನ್ನ ಪ್ರಿಪೇರ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಅಪ್ಪ ಮಟನ್ ಫ್ರೈ ಮಾಡೋದಕ್ಕೆಲ್ಲನೂ ಗೈಡ್ ಮಾಡ್ತಾಯಿದ್ರು ನನ್ನ ತಮ್ಮಂಗೆ. ನನ್ನ ತಮ್ಮ ಅಪ್ಪ ಯಾವ ಥರ ಹೇಳ್ತಾರೋ ಆ ಥರ ನನ್ನ ತಮ್ಮ ಮಟನ್ ಫ್ರೈನ ಮಾಡ್ತಾಯಿದ್ದ.
ತಾಂಬ.
ಫುಲ್ ಚೆನ್ನಾಗಿ ಮಿಕ್ಸ್
ಆಮೇಲೆ ಕರಿ ಕರಿ ತರ ಇದೆಲ್ಲ ಉರು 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 ಉರು. ನಮ್ಮ ಪಾಪ ಕೊಡು, ಚೆನ್ನಾಗಿ ಉರುಳ್ತಾನೆಲ್ಲ. ಆಯ್ತಾ ಪಾಪ? ಹೋಯ್ ಪಾಪ. ಒಂದರಲ್ಲಿ ಅದೇ ಅದೇ ಒಂದು ಚಿಪ್ಪಲ್ಲಿ ಫುಲ್ಲು, ಒಂದರಲ್ಲಿ ಅರ್ಧ ಅಂದ್ರೆ ಒಂದು ಕಾಯಲ್ಲಿ ಅರ್ಧ ಅಂತ.
ಒಂದು ಇಲ್ಲ.
ನೋಡಿ ಈಗ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಬೇಕಾದ್ರೆ.
ಧನಿಯಾ ತಂದು ಕೊಟ್ಟವಳ ಕಬಾಬ್ದ ಅದು
ಹಾಂ, ಕೊಟ್ಟರ್ ಕೊಟ್ಟರ್ ಮಾವ, ಇಲ್ಲೇ ಐತೆ ಧನಿಯಾ. ಬೇಕಾ?
ಅದು ಕುಯ್ತಾರ ಕೋಳಿ, ಅದು ಕುಯ್ದೆ ಕಬಾಬ್ ಒಂದ್ಸರಿ ಕಸ್ಕೊಂಡು ಮಡಗಿವೆ ಕಬಾಬ್ನ. ಈಗ ನಿಮ್ಗೆ
ಕಬಾಬ್ ಕಬಾಬ್ ಕಾಯಿಸಿ.
ಹ್ಞೂ. ಒಂದು
ಅದು ಕರ್ಬೇವು, ಕರ್ಬೇವು ಇನ್ನೂ ಬೇಕು.
ಚೂರು ಮಟನ್ ಮಸಾಲ ಪ್ಯಾಕೆಟ್ ಓಪನ್.
ಅಪ್ಪ, ಧನಿಯಾ.
ಮಿಕ್ಸ್ ಕೊಡಮಲ್ಲಿ. ಹಾಂ, ಬೇಡ, ಹಂಗೆ ಇರಲಿ, ಆಮೇಲೆ ಮಿಕ್ಸ್ ಮಾಡ್ಕೊಳೋದು ಬಿಡು.
ಮಿಕ್ಸ್ ಮಾಡ್ಬೇಕಾ?
ಮಿಕ್ಸ್ ಮಾಡ್ಬಿಡು, ನೋಡಿ ಇನ್ನೊಂದ್ಸಲ ಹೊಡ್ಬಿಡು, ಕೈ ಹೊಡ್ಬಿಡು.
ಕೊರಿಯನ್ ಮಸಾಲೆ ತಗೋ.
ತಗೊಳ್ಬೇಕು.
ಜೀರಿಗೆ ಮೆಣಸು, ಜೀರಿಗೆ ಮೆಣಸು ಎಲ್ಲ ಇಲ್ಲ ಆಯ್ತಾ?
ಇಲ್ಲೇ ಐತ್ ನೋಡಿ, ಇಲ್ಲಿ ಇಲ್ಲಿ ಜೀವಿತ. ಜೀವಿತ ಇಲ್ಲೇ ಐತ್ ಬಾ, ಮಟನ್ ಮಸಾಲೆ ಇಲ್ಲೇ ಐತೆ.
ನೋಡಿ, ದಪ್ಪ ದಪ್ಪ ಹೊಡಿ ಈರುಳ್ಳಿನ. ಇನ್ನೇನು ಒಬ್ಬನೇ ಹಾಕೊಂಡು ಬರ್ತೀನಿ. ಇನ್ನು ಅಷ್ಟೇ, ಸಾಕು, ದಪ್ಪ ದಪ್ಪ ಹೊಡಿ. ಇನ್ನು ಎಷ್ಟವ ಅವಕ್ಕೆ? ಇನ್ನೊಂದು ಜಾಸ್ತಿ ಇರಂಗವೆ.
ಈ ಥರ ಉದ್ದು ಕೊಡ್ಬಿಡ್ಬೋದು.
ಹ್ಞೂ, ಅಲ್ಲ, ಆ ಥರ ಉದ್ದು ಹೊಡ್ಬಿಡು ಸಾಕು.
ಸಾಸ ಬಟ್ಟೆ ಕೊಡಪ್ಪ ಇಲ್ಲಿ. ಧನಿಯಾ ಪುಡಿ ಯಾವ್ದೋ ಕಿಕ್ಕಿಲ್ಲ ಬಿಡು.
ಜೀವಿ, ಸಾಸ ಬಟ್ಟೆ ಕೊಡು.
ಹ್ಞೂ,
ಅಲ್ಲೈತೆ.
ಸಾಕು. ಇನ್ನೊಂದೆರಡು ಸ್ಪೂನ್ ಧನಿಯಾ ಪುಡಿ ಹಾಕು.
ನೀನು ಗಟ್ಟಿ ಮಾಡ್ಕೊ ಚೀತ. ಧನಿಯಾ ಪೌಡ್ರ್ ಬೇಡ ಕಣ ನನಗೆ.
ಧನಿಯಾ ಬೇಕಾ?
ಹ್ಞೂ.
ಧನಿಯಾ ಇಲ್ಲ ಅಪ್ಪ.
ಎಮ್ಮೆ ಮನೇಲಿಲ್ಲ ಅಂತ.
ಮನೇಲಿ.
ಒಂದು 2 ಸ್ಪೂನ್ ಹಾಕು, ಒಂದು 2 ಸ್ಪೂನ್ ಅಷ್ಟು ಹಾಕು, ಒಂದು ಎರಡು ಎರಡು ಸ್ಪೂನ್ ಅಷ್ಟು. ಒಂದು ಸಾಕು, ಹ್ಞೂ, ಸಾಕು ಸಾಕು.
ಟೈಟ್ ಅದು ನೋಡ್ಕೊಂಡು.
ಧನಿಯಾ ಕೇಳ್ಕೊಬರ್ತೀನಿ.
ಇರ್ಬೇಕು, ತರಿ ತರಿನೇ ಇರಬೇಕು.
ತರಿ ತರಿ ಆಗ್ಬಿಡ್ತು ಫುಲ್ಲು. ಇದು ಪುಡಿನೇ ತರಿ ತರಿ ಐತಿ ಇವಾಗ ನಿಮ್ದು, ಅಷ್ಟು ನುಣ್ಣಗಿಲ್ಲ.
ಸಿಕ್ಕೊಂಬಿಡ್ತೀನಿ.
ಬರೀ ತಿನ್ಸೋದು ಕಲ್ಸೋದೇ ಆಯ್ತು.
ಹಿಡ್ಕೋಬೇಕಾ? ಪಾಪ ಹಿಡ್ಕೋಬೇಕಲ್ಲಿ ಅವನಿಗೆ.
ಸೀಟ ಕಾಲೆಲ್ಲ ಸೀಟ ಬಟ್ಟೆಲಿ ಕಾಲೆಲ್ಲ ಸೀಟ್ ಸೀಟ್ ಎತ್ಕೊ ಮೊದ್ಲು ಇರಪ್ಪ ಲೇ. ತಗೋರೆ ನೆಕ್ಸ್ಟ್ ಕಾಂಟ್ರಾಕ್ಟ್ ನಿನಗೆ ಕೊಡ್ತೀವಿ ಬರ್ರಿ ಅನ್ಬೇಕು.
ಭಾರಿ ಮಾಡ್ತಾರೆ.
ಮಟನ್ ಫ್ರೈ ಮಾಡೋದಕ್ಕೆ ಮಸಾಲೆ ಇವರೇ ರೆಡಿ ಮಾಡ್ಕೊತಾ ಇದ್ದಾರೆ.
ಒಂದಿನ ಮಾಡೋದಕ್ಕೆ ನಮ್ಗೆ ಜೋಶ್ ಅಷ್ಟೇ,
ಏ
ದಿನ ಮಾಡೋದ್ರೆ ಅದು ಜೋಶ್ ಬರಲ್ಲ.
ಅಲ್ಲ, ಡೈಲಿ ನೈಟು ಯಾವಾಗಾದ್ರೂ ಒಂದ್ ದಿವಸ ಮಾಡ್ಬೇಕು.
ಬೇಡ ಬೇಡ ಬೇಡ, ಈಗ ಆಯ್ತು ಆಯ್ತು, ನೀರು.
ನೈಟ್ ಫೈರ್ ಕ್ಯಾಂಪ್ ಹಾಕ್ಬೇಕು
ಅಲ್ಲಪ್ಪ, ಅಂತ ಹೇಳ್ತೀನಲ್ಲ ಮನುಷ್ಯ ನಾನ್.
ಇಲ್ಲಿ ಮಟನ್ ಕೂಗೋ ಅಷ್ಟರಲ್ಲಿ ನಾವು ಖಾರಕ್ಕೆಲ್ಲನೂ ರುಬ್ಕೊಂಡು ರೆಡಿ ಮಾಡಿಕೊಂಡು.
ಟಮಾಟೆ ಹಣ್ಣು ಇಷ್ಟು ದೊಡ್ಡ ಗಚ್ಚವನೆ
ಅಂಗಡಿಗೆ ಇರ್ಬೇಕು.
ಬಾಯ್, ದೊಡ್ಡಕ್ ಬೇಕಾ?
ಹಾಕ್ಬಿಡಪ್ಪ ಅದು ಹಂಗೆ ಮೆಣಸಿನ್ಕಾಯಿ. ಮಹೇಶ
ಅಪ್ಪ ಬರಲ್ಲ.
ನಮಗೆ ಘಾಟ್ ಆಯ್ತದೆ.
ಕಟ್ಕೊಡೋ ಕಟ್ಕೊಡೋ ಘಾಟು
ಬರಲ್ಲ ಅವನು ಅನ್ನೋಣ ಅಂತಕ್ಕೆ.
ಎಲ್ಲ.
ನೋಡಲ್ಲಿ ಘಾಟ್ ಹೆಂಗ್ ಕೊಟ್ಟಿದ್ದ. ಎಲ್ಲ ಇನ್ನೆಲ್ಲ ಅಷ್ಟೇ ಇದಿತ್ತಲ್ಲ
ಅಪ್ಪ, ನಿಂಗೆ ಪುದೀನ ಬೇಕೇನೋ?
ಅವಾಗ ನಾವು ಆಡ್ಕಡಿ ಹೋದ್ನ.
ಅದು ಏನ್ ಗೊತ್ತಾ, ಕಾಣ್ತಾ ಇರ್ಬೇಕು ಚೆನ್ನಾಗಿ ನೀಟಾಗೋದಕ್ಕೆ.
ಹಂಗಲ್ಲ ಆಂಟಿ, ಆಯ್ತಮ್ಮ. ಪ್ರೆಷರ್ ಹೋಗಿದೆ ಮಟನ್ ಬೇಯ್ಬೇಕು. ಓ ಅಂಕಲ್ ಆಂಟಿ, ಇದು ಬೇಕಾ ಗ್ರೇವಿ?
ಬಾರ್ ಬಾ ಪವಿತ್ರ, ಕಾರ್ನ್ಫ್ಲೋರ್ ಇಟ್ಕೊಂಡು
ಮಸಾಲೆ ಬೇಕಾ?
ಜಾಸ್ತಿ ಆದ್ರೆ ಸ್ವಲ್ಪ ಮಾಡ್ಬೇಕು.
ಬರ್ತಾನೆ.
ಮಾಡತ್ತೀನಿ ನೋಡ್ತೀನಿ.
ಅವೆಲ್ಲ ಕೈಗೆ ಕೊಡು, ಒಂದು ಸ್ವಲ್ಪ ಕಟ್ ಮಾಡೋದು.
ಜೀವಿತ ಇನ್ನೂ ಮುಂದೆ ರುಬ್ಬೇಕಾಯ್ತು.
ಹಸಿಮೆಣಸಿನ್ಕಾಯಿ ಜೊತೆಗೆ ಕೊಟ್ಟಿಲ್ಲ. ಹಸಿಮೆಣಸಿನ್ಕಾಯಿ. ಹಾಂ.
ಹೆಂಗೆ ಆಗಲ್ಲ, ಒಂದು ರುಬ್ಬಿದ್ರೆ ಸಾಕು.
ಸೇರ್ವಾ ಸೇರ್ವಾ.
ನಾವು ಒಬ್ಬರನ್ನೇ.
ಟೊಮಾಟೊ ಸಾರು ಆಯ್ತಾ?
ಇಲ್ವಾ?
ಸುಮ್ಮನೆ ಅದೇನು ಗೊತ್ತಾ, ಒಳಗಡೆ ಎಡೆ ಎಲ್ಲ ಹೋಗಿರ್ತಾರಲ್ಲ, ಮೇಲೆ ಎಳ್ಕೊಂಡಿರ್ತದೆ.
ಇದು ಗೋಟು ಬ್ರೈನು ಉಪ್ಪು ಖಾರ ಮಿಕ್ಸ್ ಮಾಡಿಬಿಟ್ಟು ಒಂದು ಬಟ್ಟೆಗೆ ಹಾಕ್ಬಿಟ್ಟು ನೀಟಾಗಿ ಮಟನ್ ಸಾಂಬಾರು ಒಳಗಡೆಗೆ ಹಾಕಿದ್ರೆ ಅದು ಫುಲ್ಲು ಬಾಯ್ಲ್ ಆದಮೇಲೆ ಅದು ತೆಗ್ದ್ಬಿಟ್ಟು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಏನಿಲ್ಲ ಕಟ್ಟು. ಮೆಟ್ಲ ಮೇಲೆ ಇಟ್ಕೊ. ಹಚ್ಚು.
ಹೇಮಂತ, ಲೈಟರ್ ಇದೆಯಾ ನೋಡಮ್ಮ.
ಜಾಸ್ತಿ ತಗೊಂಡ್ಬಿಟ್ಟಲ್ಲ.
ಅವನ್ ಮಗ ದೊಡ್ಡ
ಹಳ್ಳ.
ಇನ್ನೇನು ಒಳಗಡೆ ಅವನೊಬ್ನೇ ಇದ್ಬಿಡ್ತಾನ.
ಅಜ್ಜಿ ಇಲ್ಲ.
ಈಗ ಒಡೆಯದ್ ಬಂದು ಗಟ್ಟಿ.
ಕಲ್ತ್ಕೋ, ನೀನು ಇದ್ದಲ್ಲ ನೋಡು, ಕಲ್ತ್ಕೋ.
ಗಟ್ಟಿ ಬೇಕಲ್ವ?
ಎರಡು.
ಹಾಂ, ಆಗೋದು ಅದಾತದ ಹೊಡಿ ಗೋಟಾಯ್ತು.
ಏಮಿ, ಎಣ್ಣೆ ಪತ್ಲೆ ಐತಾ ನೋಡಲ್ಲಿ.
ಏನಿಂದ ಏನಿಂದ?
ಸೆಂಟ್ರಾಗೆ ಉಟ್ಬಿಟ್ಟು
ಹ್ಞೂ.
ಏನು?
ಏ ಖುಷ್ವಿ.
ಬಂದ್ಬಿಟ್ಟು ಹಾಕೊಂಡು ಹಾಕೊಂತ ಇದ್ದೀನಿ ನೋಡು, ಹೆಂಗ್ ಜರ್ಕೊಂಡು ಹೋಗ್ತಾನೆ. ಏಯ್, ಮ್ಯಾಗಡೆ ಇಟ್ಕೊಂಡು.
ನಮಗೆ ಒಂದು ಪ್ಲೇಟ್ ಕೊಡ್ರಿ, ಹೇಳ್ತೀನಿ.
ಜಾಸ್ತಿ ಮಾಡಿ ಸೇರ್ಸ್ಕೊಳ ಡ್ರೈ ಇದ್ದಾಗ.
ಬಗ್ಸಿಗ ಮುಕ್ಕಾಲ್ ಭಾಗ ಬಗ್ಸಿ, ಪೂರ್ತಿ ಬಗ್ಗಿಸ್ಬೇಡ.
ಇಲ್ಲಿ ಮಟನ್ ಎಲ್ಲ ಬೆಂದಾಗಿದೆ, ಮಸಾಲೆನೂ ರುಬ್ಕೊಂಡಾಗಿದೆ. ಈಗ ಮಸಾಲೆನ ಒಗ್ಗರಣೆ ಹಾಕಾದ್ಮೇಲೆ ಕುಕ್ಕರ್ದು ಪ್ರೆಷರ್ ಬಿಟ್ಬಿಟ್ಟು ಮಟನ್ ಕೂಡ ಇದರೊಳಗಡೆಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಮಟನ್ ಸಾಂಬಾರು ರೆಡಿ ಆಗುತ್ತೆ.
ಒಂಚೂರು ನೀರು ತಗೋ, ನೀರು ತಗೋ.
ತಗೊಳ್ಳೆ, ಎತ್ಕೊಂಡು ನೀನು.
ನಾನಲ್ಲ ಅತ್ತೆ ಮಾಡೋದು, ಮಹೇಶ.
ನಾನು ಮಹೇಶನ.
ನಾವು ಹೆಲ್ಪರ್ ಅಷ್ಟೇ.
ಕೊಡೋ ಕೊಡಪ್ಪ.
ಎಷ್ಟು ರೂಪಾಯಿ ಇದೆ ಇದು?
ಒಂದ್ ಚೊಂಬ ಹಾಕು, ಹಾಕು, ಒಂದ್ ಚೊಂಬ ಹಾಕು.
ಸಾಕು ಬಿಡು, ಆಮೇಲೆ ನೋಡ್ಕೊಳ್ಳೋಣ. ಅದ್ರೊಳಗೆ ನೀರಿರುತ್ತಲ್ವಾ, ನೋಡ್ಕೊಂಡು ಬಿಟ್ಕೊಳ್ಳೋಣ.
ಫ್ರೈಗೆ ಮಟನ್ ಎಲ್ಲ ಒಗ್ಗರಣೆಗೆ ಹಾಕಿ ಅಲ್ಲಿ ಬಾಯ್ಲ್ ಮಾಡ್ಕೊತಿದ್ದಾರೆ. ಅಷ್ಟರಲ್ಲಿ ಅವ್ರು ರೆಡಿ ಮಾಡಿ ಇಟ್ಟಿದ್ರಲ್ಲ ಮಸಾಲೆ, ಅದನ್ನ ಗ್ರೈಂಡ್ ಮಾಡ್ಕೊತಾ ಇದ್ದೀವಿ.
ಹೊಟ್ಟೆ ತಗೊಂಡು.
ಕುಡಿ ಉಪ್ಪು. ಹೋಗಿ.
ಇಲ್ಲ, ಬಾಯಿಗೆ ಅಷ್ಟೇ.
ಫಸ್ಟ್ ನಿನ್ ಬಾಯಿಗೆ ಹೇಳ್ಬಿಟ್ಟಿದ್ದು, ಒಂದು ಪೀಸ್ ತಿನ್ನು ಅಪ್ಪ, ಚೆನ್ನಾಗಿ ಆಗಿಲ್ಲ ಕಣಪ್ಪ, ಟೇಸ್ಟಾಗೆ ಆಗಿಲ್ಲ ಅನ್ನು.
ನಮ್ಮ ಮಟನ್ದೇ ಮಟನ್ದೇ.
ನಮ್ದು ಜಾಸ್ತಿ ಬರ್ತದೆ.
ನಮ್ಮ ಮಟನ್ದೇ ಜಾಸ್ತಿ, ಇಲ್ಲಿಂದ ಹೋದ್ರೆ ಮಟನ್ದು.
ಇಲ್ಲ ಇಲ್ಲ, ಸ್ಮೆಲ್ ಜಾಸ್ತಿ ಬರ್ತೈತೆ.
ನಮ್ಗದ್ ಬರಲ್ಲ, ಭಯ. ಕಲ್ಸು ಚೆನ್ನಾಗಿ. ಇರೋ ಇರೋ ಇರೋ, ಇವಾಗ ಹಾಕ್ಬಿಡ. ಮೊಟ್ಟೆ ಇಲ್ಲ, ಎರಡು ಮೊಟ್ಟೆ ಹಾಕಿ ಸಾಕು.
ಬೆಂದದೇನಪ್ಪ?
ಇದು ಕುದೀತಾ, ಇದು ಬೆಂದದೆ, ಮಾಂಸ ಬೆಂದೈತೆ. ಸಾಕು ಸಾಕು ಮೇಡಮ್, ಇನ್ನೊಂದು ವಿಜಿಲ್.
ಆ ಫೈನಲ್ ಟಚ್ ಅಪ್ ಒಂದು ವಿಡಿಯೋ ಮಾಡ್ಕೊಂಡು ಇದು ಮಾಡ್ಕೊಂಡ್ಬಿಡಕ್ಕೆ.
ಎರಡು ಹೊಡ್ದಾಕಪ್ಪ, ಎರಡು.
ಮಕ್ಸಿಸ್ಕಣಿ ಮೂರು.
ಏಕೆ? ಇನ್ನೊಂದು
ಅಕ್ಕ, ಮಟನ್ ಸಾರು ಮಾಡೋಣ.
ನನ್ನಂತೂ ಚೆನ್ನಾಗಿ ಹಿಡ್ಕೊಂಬಿಟ್ಲು.
ಮುಚ್ಚು, ಮುಚ್ಚು.
ಹಿಡ್ಕೊ ಹೋಗ್ಲಿ, ಯಾಕೆ ಹಿಡ್ಕೊಂಡಿ?
ಗೀತಾ, ಈಗಿರೋದು ನಮ್ಗೆ ಟಾಸ್ಕು.
ಚೆನ್ನಾಗಿ ಹಿಡ್ಕೊಂಡು.
ನೀನ್ ಅಲ್ಲೋಗಿ ಕೂತ್ಕೊಂಡ್ಬಿಟ್ರೆ
ಆಯ್ತು ಬಾವ.
ಈಗ ನೀ ಯಾವಾಗನ ಮಿಕ್ಸ್ ಮಾಡಿ, ಏನ್ ಪ್ರಾಬ್ಲಮ್ ಅಲ್ಲ. ಉಪ್ಪು ಖಾರ ಬಿದ್ರೆ ಸಾಕು, ಅದು ಹಿಡಿತದೆ.
ಚೀಟಿಂಗ್ ನಮ್ಮ ರೆಸಿಪಿ ಹೋಟೆಲ್.
ಚೀಟಿಂಗ್ ಏನಿಲ್ಲ, ನೀವು ಕರ್ಸ್ಕೊಂಡಿರೋದು.
ಕರ್ದೇ ಇಲ್ಲ ಅವ್ಳ್ನ.
ಅದೇ.
ಚೀಟಿಂಗ್.
ನಾವ್ ಕರ್ದ್ವಾ? ಕಲ್ಸ್ತೀವಿ ಅಂದವ್ರು ಯಾರು ಇಲ್ಲಿ?
ಸಾಕು
ಕಲ್ಸ್ತೀವಿ ಅಂದವ್ರು ಯಾರು?
ಸಾಕಲ್ವಾ?
ಇದೆಲ್ಲ ಎತ್ರಮ್ಮ.
ಕುದ್ರೆ ಸ್ವಲ್ಪ ಗಟ್ಟಿ ಬರ್ತದೆ ಇನ್ನೊಂದ್ಸಲ.
ಅದು
ಬೇಕಾದ್ರೆ ಪುಡಿ ಹಾಕೋಣ.
ಮಟನ್ ಫ್ರೈ ಕೂಡ ರೆಡಿ ಆಯಿತು ಮತ್ತು ಇಲ್ಲಿ ಮಟನ್ ಸಾಂಬಾರು ಕೂಡ ರೆಡಿ ಆಯಿತು. ನಾವು ಅಷ್ಟರಲ್ಲಿ ಕಬಾಬಿಗೆಲ್ಲ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ರೆ ಕರಿಯೋ ಅಷ್ಟರಲ್ಲಿ ತುಂಬ ನೆನ್ಕೊಳ್ಳುತ್ತೆ, ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಕಬಾಬಿಗೆಲ್ಲನೂ ಮ್ಯಾರಿನೇಟ್ ಮಾಡಿ ಇಟ್ಟು.
ಹಾಕಿಲ್ಲಮ್ಮ, ಎದ್ ಬಾ. ಉಪ್ಪು ಹಾಕ್ಬೇಕು ಈ ಮಸಾಲೆ. ಸಾಕು ಸಾಕು, ಜಾಸ್ತಿ ಆದ್ರೆ ನೀರ್ ನೀರ್ ಆದಂಗೆ ಆಗ್ಬಿಡ್ತದೆ.
ಈ ಕಡೆಗೆ ಈ ಕಡೆ ಚಿಕನ್ ಇಕ್ತೀನಿ ಒಂಚೂರು.
ಹ್ಞೂ.
ಓ, ನಮಗೆ ತುಂಬಾ ಡಿಮ್ಯಾಂಡ್ ಜಾಸ್ತಿ ಆಯ್ತು, ಡಿಸ್ಟರ್ಬೆನ್ಸ್ ಜಾಸ್ತಿ ಆಯ್ತು. ಕೊಡ್ರಿ ಲೈಟ್. ಅದೇ ಅದೇ.
ಸೌಟ್ ತಂದಿಲ್ವಾ ನೀವು?
ಸೌಟ್ ತಂದಿಲ್ಲ ಆಂಟಿ, ಅವೇ ಇವು. ಹೊಟ್ಟೆ ಮೇಲೆ ಅವರು ಬರೋ ಥರ ಮಾಡಮ್ಮ.
ಅವ್ರು ಬತ್ತವ್ರ ತಾಳ.
ತಮಾಜೆ ಕರೆಕ್ಟಾಗಿರ್ಬೇಕು ನೋಡು. ಹಾಕು ಇನ್ನೊಂಚೂರು ಪೌಡ್ರು.
ಹಾಕ್ತಾ ಇದೀನಿ, ಕಲ್ಸ್ಕೊಳ್ಳಿ ಅಂತ.
ಹಾಕು ಹಾಕು.
ಕಲ್ಸ್ಕೊಳ್ಳೆ.
ಹಾಂ.
ಪಟ್ನ ಪಟ್ನ ಕಾಣಿಸ್ತೈತೆ.
ನಾನು ಬೆಳಗ್ಗೆ ಹೋಯ್ತೀನಿ ಬಾ.
ಬೆಳಗ್ಗೆ ಹೋಗ್ತೀವಿ.
ಸಾಯಂಕಾಲ.
ಮ್ಯಾರಿನೇಟ್ ಎಲ್ಲ ಮಾಡಿ ಆದಮೇಲೆ ಹಾಫ್ ಆನ್ ಅವರ್ ನೆನೆಯೋದಕ್ಕೆ ಇಟ್ಟಿದ್ದು. ಹಾಫ್ ಆನ್ ಅವರ್ ಆದಮೇಲೆ ಎಣ್ಣೆಲಿ ಹಾಕಿ ಕರಿಯೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಇಡ್ತಾಯಿದ್ದೀವಿ.
ಬೆಳಗ್ಗೆ ಹೋಯ್ತದೆ, ಸಾಯಂಕಾಲ ವಾಪಸ್ ಬರ್ತದೆ.
ಸೈಡಾಗ ಹಾಸ್ ಬಿಡ್ಬೇಕು ಹಂಗೆ.
ಕುಕ್ಕಿಂಗ್ ಎಲ್ಲ ಮುಗೀತು. ಇವಾಗ ಎಲ್ಲ ಆಗಿರೋ ಐಟಮ್ಸ್ ಎಲ್ಲ ತೊಗೊಂಡೋಗಿ ಒಂದು ಕಡೆ ಹತ್ರ ಜೋಡಿಸ್ಕೊಂಡಿದ್ದೀವಿ, ಊಟಕ್ಕೆ ಬಡ್ಸೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಸ್ವಲ್ಪ ಜನನ ಊಟಕ್ಕೆ ಇನ್ವೈಟ್ ಮಾಡಿದ್ದು ಅಂತ ಹೇಳಿದ್ನಲ್ಲ, ಅವರೆಲ್ಲರೂ ಬಂದುಬಿಟ್ಟು ಊಟ ಮಾಡ್ಕೊಂಡು ಹೋದರು. ಅದಾದಮೇಲೆ ನಾವೆಲ್ಲರೂ ಊಟ ಮಾಡೋದು. ಕೊನೆಯಲ್ಲಿ ಅಮ್ಮರು ಮತ್ತು ಅತ್ತೆಯವರೆಲ್ಲರೂ ಇದ್ದರು, ಅವ್ರು ಲಾಸ್ಟಲ್ಲಿ ಕೂತ್ಕೊಂಡ್ರು. ಅವರಿಗೆಲ್ಲ ನಾವೆಲ್ಲ ಊಟ ಬಡಿಸಿದ್ವಿ. ಆಮೇಲೆ ನನ್ನ ಹಸ್ಬೆಂಡ್ ಮತ್ತು ನನ್ನ ತಮ್ಮ ಇಬ್ಬರು ಹೋಗ್ಬಿಟ್ಟು ಐಸ್ ಕ್ರೀಮ್ ಮತ್ತು ಜ್ಯೂಸ್ ಎಲ್ಲ ತೊಗೊಂಡು ಬಂದಿದ್ದರು. ಎಲ್ಲರೂ ಜೊತೇಲಿ ಕೂತ್ಕೊಂಡ್ವಿ ಐಸ್ ಕ್ರೀಮ್ ತಿನ್ನೋಣ ಅಂತ. ಅವ್ರು ನೋಡಿದ್ರೆ ಚಾಕ್ಲೇಟ್ ಎರಡು ತೊಗೊಂಬಂದಿದ್ರು ಮತ್ತು ಬಟರ್ ಸ್ಕಾಚ್ ಒಂದು ತೊಗೊಂಬಂದಿದ್ರು. ಚಾಕ್ಲೇಟ್ ಯಾರಿಗೂ ಅಷ್ಟು ಇಷ್ಟ ಆಗಲಿಲ್ಲ. ಎಲ್ಲರೂ ಬಟರ್ ಸ್ಕಾಚ್ ಬೇಕು, ಬಟರ್ ಸ್ಕಾಚ್ ಅಂತ ಬೇಕು ಅಂತ ಕೇಳ್ತಾಯಿದ್ರು. ಒಟ್ಟಾರೆ ಆ 2 ಡೇಸ್ ಅಂತೂ ತುಂಬ ಚೆನ್ನಾಗಿತ್ತು. ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ಲ ಮನೇಲೆಲ್ಲ, ಚೆನ್ನಾಗಿತ್ತು. ಈಗ ಅವರೆಲ್ಲರೂ ಹೊರಟ್ಬಿಡ್ತಾರೆ. ಈಗ ನಾರ್ಮಲ್ ಲೈಫು, ಆ್ಯಸ್ ಯೂಶುವಲ್ ಲೈಫಿಗೆ ನಾವು ಹೋಗಬೇಕು. ತುಂಬ ಬೇಜಾರಾಗ್ತಿದೆ. ಈ 2 ಡೇಸ್ ಹೇಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ. ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ?
ಮಟನ್ ಸಾರು ಏನು ಇಲ್ವಂತೆ.
ಅದೇ ಉಪ್ಪು ಖಾರ ತಿನ್ನೋರ್ಗೆ.
ಏ, ಸ್ಪೂನಲ್ಲಿ ಬರಲ್ಲ.
ಅಪ್ಪ, ಇದು ಬೇಗ ಮೆಲ್ಟ್ ಆಗುತ್ತದೆ.
ಚಾಕ್ಲೇಟ್ ಫ್ಲೇವರ್ ಬೇಡ, ಅದೇ ಬೇಕು.
ತಿಂತೀನಿ, ಬಟ್ ಅದೇ ಜಾಸ್ತಿ ಪ್ರಿಫರೆನ್ಸ್.
ಇಲ್ಲ ಇಲ್ಲ ಅಂತ ಆಗಬ ಹಿಂಗೆ.
ಏನ್ ಬೇಕಮ್ಮ ನಿಂಗೆ? ಯಾವ್ ಬೇಕಾ?
ಅಪ್ಪ, ಯಾವ್ ಚೆನ್ನಾಗದು? ನಾನ್ ತಿನ್ಸ್ತೀನಿ ಇಲ್ಲ. ಅಯ್ಯೋ.
ಏ, ನಮ್ ಶ್ರಾವಣಿಗೆ ಅದಂತೆ ಹಾಕಪ್ಪ.
ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ನನ್ನ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.